ಈ ಸೆಂಟ್ರಲ್ ಬಂದಾಗ ಮೋದಿಯವರು, ಇಲ್ಲಿ ಬಂದಾಗ ನಮ್ಮ ತಾಲೂಕು ಅಂತ ಬಂದಾಗ ತಾಲೂಕನ್ನ ಆಯ್ಕೆ ಮಾಡ್ಕೊತೀವಿ.
ಹ್ಮ್
ಈಗ ಏನಿದ್ರು ಮೋದಿಯವ್ರಿಗೆ ನಮ್ಮ ಬೆಂಬಲ.
ಹ್ಮ್
ಈಗ ಮೋದಿಯಿಂದ ಮೋದಿ ಕಡೆಯಿಂದ ಯಾರು ನಿಂತ್ಕೊಂಡ್ರು ಅವ್ರಿಗೆ ಬೆಂಬಲ. ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರಂತೂ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ, ಮಂಡ್ಯದ ಬಗ್ಗೆ ಒಳ್ಳೆ ಕಾಳಜಿ ಇದೆ, ನಮ್ಮ ಫ್ಯಾಕ್ಟ್ರಿ ಬಗ್ಗೆ ಆಗ್ಬೋದು, ಯಾವುದೇ ಆಗ್ಬೋದು, ಒಳ್ಳೆ ಇದನ್ನ ನಡ್ಕೊಂಡು ಹೋಗಿದ್ದಾರೆ.
ಹ್ಮ್ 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 ಈ ಕಾಂಗ್ರೆಸ್ಸು ಕೂಡ ದೊಡ್ಡ ಮಟ್ಟದಲ್ಲಿ ಹ್ಮ್ ಹ್ಮ್
ನಮ್ಮ ಓಟೆಲ್ಲ ಅವ್ರಿಗೆ ಆಯ್ತು. ಕಾಂಗ್ರೆಸ್ ಬಂದ್ರೆ ನೋಡ್ತಾ ಇದ್ರಲ್ಲ, ಇಲ್ಲಿ ಬರಗಾಲ ಹತ್ತಿಕ್ಕ ಕುಂತೈತೆ. ಏನಿದ್ರು ಅವ್ರು ಹೇಳ್ಬಾರ್ದು, ಅವ್ರು ಯಾರಿಗೆ ಬೇಕೋ ಅವ್ರು ಮಾಡ್ಕೊತಾ ಇದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಬಡವ್ರ ಬಗ್ಗರು ಯಾರು ಉದ್ಧಾರ ಆಯ್ತಲ್ಲ ಇಲ್ಲಿ. ರೈತರಂತೂ ಹಾಳಾಗೋಯ್ತಾರೆ, ಅಷ್ಟಂತೂ ಗ್ಯಾರಂಟಿ ಉಂಟು.
ಹ್ಮ್ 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 ಹ್ಮ್
ಹಾಂ, ಯಾವಾಗಲೂ ಈಗ ನಾವು ಸುಮಾರು ಇದು ಮೂರನೇ ಬಾರಿ ಏನೋ ನೋಡ್ತಾ ಇರೋದು, ಅವರು ಬಂದಾಗಲೆಲ್ಲ ಬರ ಐತ್ಲೇ ಇದೆ ಒಟ್ಟಿನಲ್ಲಿ.
ಹ್ಮ್ ಹ್ಮ್
ಎಸ್ ಎಂ ಕೃಷ್ಣ ಪಿರಿಯಡಲ್ಲೂ ಹಂಗೆ ಇದೇ ಇದೆ, ಇದೇ ಆಗಿತ್ತು.
ಒಟ್ನಲ್ಲಿ ಕುಮಾರ್ ಹ್ಮ್ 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 ಒಟ್ನಲ್ಲಿ ಕುಮಾರಸ್ವಾಮಿ ಪಾರ್ಲಿಮೆಂಟ್ ಕಳಿಸ್ತೀರಿ?
ಅವು ಖಂಡಿತ ಹೋಯ್ತಾರೆ, ಯಾರೇನು ಹೇಳ್ಬೋದು ಖಂಡಿತ ಹೋಯ್ತಾರೆ.
ಓಕೆ. ಹ್ಮ್ ಗೆಲ್ತಾರೆ ಗೆಲ್ತಾರೆ ಅನ್ನೋ ಭರವಸೆ ಇದೆ ನಿಮಗೆ?
ಕೊಡಲೇಬೇಕು ಅವ್ರಿಗೆ ಒಂದು ಬೆ ಅವ್ರಿಗೊಂದು ಬೆಲೆ ಕೊಡಲೇಬೇಕು. ಒಬ್ಬರು ಕರ್ನಾಟಕದ ಮುಖ್ಯಮಂತ್ರಿ ಅವರು ಕಳಿಸ್ಕೊಡ್ಲೇಬೇಕು ಅವ್ರನ್ನ.
ಗೆಲ್ತಾರೆ ಅನ್ನೋ ಭರವಸೆ ಇದೆ ನಿಮಗೆ? ಹ್ಮ್ ಹ್ಮ್ ಹ್ಮ್
ರೈತರ ಬಗ್ಗೆ ಸ್ವಲ್ಪ ಏನಾದರೂ ಕಾಳಜಿ ಇದೆ ಅಂದರೆ ಅಷ್ಟೋ ಇಷ್ಟೋ ಅವರೇ ಬರೋದು.
ಹ್ಮ್.